ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಪಂಚಲೋಹದಲ್ಲಿರುವಂಥ ಇಯರಿಂಗ್ಸ್ ತೋರಿಸ್ತಾ ಇದ್ದೆ ನೋಡಿ, ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಜಸ್ಟ್ ಟೂ ಫಿಫ್ಟಿ ರುಪೀಸ್ ಸಿಗ್ತಾ ಇದೆ ನೋಡಿ. ಇದು ಟೂ ಇಯರ್ಸ್ ವಾರಂಟಿ ಕೂಡ ಇದೆ. ಇದರ ಸ್ಪೆಷಲ್ ಏನಂತಂದರೆ ಇದನ್ನು ಇಯರಿಂಗ್ಸ್ ಥರನೂ ಯೂಸ್ ಮಾಡ್ಕೋಬೋದು ಮತ್ತು ಮೂಗುತಿ ಥರನೂ ಯೂಸ್ ಮಾಡ್ಕೋಬೋದು. ಹೇಗೆ ಅಂತೀರಾ? ಯಾಕಂದರೆ ಇದು ದೊಡ್ಡದಾಗಿರಲಿಲ್ಲ, ಪೂರ್ತಿ ಚಿಕ್ಕದಾಗಿದ್ದಿಲ್ಲ, ಮೀಡಿಯಮ್ ಸೈಜ್ ಅಂದರೆ ಕ್ಯೂಟ್ ಆಗಿದೆ ಅಂತಲೇ ಹೇಳ್ತಾ ಇದ್ದೀನಿ ನೋಡಿ. ತೋರಿಸ್ತಾ ಇದ್ದೇವೆ ಇಯರಿಂಗ್ಸ್ ನೋಡಿ. ಕಿವಿಯಲ್ಲಿ ಹಾಕೊಂಡ್ರೆ ಮತ್ತು ಮೂಗಲ್ಲಿ ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ತುಂಬ ಸಖತ್ತಾಗಿ ಕಾಣುತ್ತೆ. ಚಿಕ್ಕ ಮಕ್ಕಳಿಗೆ ಸ್ಕೂಲ್ಗೆ ಹಾಕೊಂಡು ಹೋಗ್ಬೇಕಂತಂದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಕಾಲೇಜ್ ಹುಡುಗರಿಗೆ ಹುಡುಗಿಯರಿಗೆ ತುಂಬ ಕ್ಯೂಟಾಗಿ ಅಂತಲೇ ಕಾಣುತ್ತೆ ನೋಡಿ. ಯಾಕಂದರೆ ಪಂಚಲೋಹದಲ್ಲಿ ನೋಡಿ, ಹಿಂದೆ ಬ್ಯಾಕ್ ತೋರಿಸ್ತಾ ಇದ್ದೀವಿ. ಥ್ರೆಡ್ ಎಷ್ಟು ದಪ್ಪದಾಗಿದೆ ನೋಡಿ, ತುಂಬ ಚೆನ್ನಾಗಿದ್ದಾವೆ. ಏಕೆಂದರೆ ಇದು ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನಿಮಗೆ, ಜಸ್ಟ್ ಟೂ ಫಿಫ್ಟಿಗೆ ಸಿಗ್ತಾ ಇದೆ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ನೋಡಿ ಫ್ರೆಂಡ್ಸ್. ಬೇಗ ಬೇಗ ಪರ್ಚೇಸ್ ಮಾಡಿ. ಎಷ್ಟು ಕ್ಯೂಟಾಗಿದ್ದಾವಲ್ಲ ಇಯರಿಂಗ್ಸು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ, ನಿಮಗೆ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಪಂಚಲೋಹದಲ್ಲಿ ಇರುವಂತಹ ಸ್ಟೋ ಅಂದರೆ ಪರ್ಲ್ ಇರುವಂತಹ ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ. ಇದು ಒಂದೇ ಸಿಂಗಲ್ ಪೀಸ್ ಅಂತೂ ಕೊಡೋಕ್ಕಾಗಲ್ಲ ನೋಡಿ, ತ್ರೀ ಸೆಟ್ ಅಂದರೆ ಕಂಪಲ್ಸರಿ ತೊಗೊಳ್ಳೇಬೇಕು. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತ್ರೀ ಸೆಟ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸು. ತುಂಬ ಚೆನ್ನಾಗಿದೆ ನೋಡಿ, ಮಕ್ಕಳೆಲ್ಲ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹೊರಗಡೆ ಡೈಲಿ ವಿಯರ್ ಮಾಡೋಕ್ಕಂದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಮನೆಯಲ್ಲಿ ಹಾಕ್ಕೊಂಡು ಯೂಸ್ ಮಾಡೋಕ್ಕೆ. ಪಂಚಲೋಹದಲ್ಲಿ ನೋಡಿ ಕಲರ್ಸ್ ನೋಡಿ, ಕೆಂಪು ಇದು, ವೈಟ್ ಇದೆ, ಆಮೇಲೆ ಮೆರೂನ್ ಕಲರ್ ಇದೆ, ಗ್ರೀನ್ ಕಲರ್ ಇದೆ. ಸೆಂಟ್ರಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಬೇರೆ ಬೇರೆ ಏನು ಮಾಡಿದ್ದಾರೆ, ಮೆರೂನ್ ಕಲರು ಮತ್ತು ಗ್ರೀನ್ ಕಲರ್ ಇರುವಂಥ ಸ್ಟೋನ್ನ ಆ್ಯಡ್ ಮಾಡಿದ್ದಾರೆ ನೋಡಿ, ತುಂಬ ಸಖತ್ತಾಗಿದೆ. ಇದು ಬಂದ್ಬಿಟ್ಟು ತಿರುಪ ನೋಡಿ, ಸ್ಮಾಲ್ ಇದೆ, ದಪ್ಪ ಇಲ್ಲ ನೋಡಿ, ತಿನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಿಮಗೆ ಈ ಥರ ಡಿಸೈನ್ಸ್, ಯೂನಿಕ್ ಡಿಸೈನ್ಸು ಸಿಗ್ತಿರಲಿಲ್ಲ, ಇವಾಗ ತೋರಿಸ್ತಾ ಇದ್ದೇವೆ ನೋಡಿ. ಇದು ಬಂದ್ಬಿಟ್ಟು ಚೈನ್ ಬಂದ್ಬಿಟ್ಟು ತರ್ಟಿ ಇಂಚಸ್ ಇದೆ ನೋಡಿ ಫ್ರೆಂಡ್ಸ್, ಪರ್ಲ್ ಚೈನು. ಇದು ಟ್ಯಾಗ್ಡ್ ಪರ್ಲು, ಯಾವುದೇ ಥರದ ಸಿಪ್ಪೆ ಬಿಚ್ಚಲ್ಲ ಮತ್ತು ಇದರಿಂದ ಕ್ರ್ಯಾಕ್ ಕರಿ ಕೂಡ ಆಗಲ್ಲ ನೋಡಿ, ಕಪ್ಪು ಕೂಡ ಆಗಲ್ಲ. ತೋರಿಸ್ತಾ ಇದ್ದೇವೆ ನೋಡಿ, ಎಷ್ಟು ಚೆನ್ನಾಗಿದೆ. ಮಲ್ಟಿ ಕಲರು ಸಿಗ್ತಾ ಇದೆ ನಿಮಗೆ, ಮತ್ತು ಯೂನಿಕ್ ಕಲರು ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತೌಸಂಡ್ ಹಂಡ್ರೆಡ್ ರುಪೀಸ್ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಟೂ ಇನ್ ಒನ್ ಪೆಂಡೆಂಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದು ರಿಮೂವೇಬಲ್ ಪೆಂಡೆಂಟ್ ಕೂಡ ಇದೆ. ನೀವು ಚೈನು ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲ ನಾವು ಪರ್ಲ್ಸ್ಗೆ ಯೂಸ್ ಮಾಡ್ತೀವಿ ಅಂದರೆ ಪರ್ಲ್ ಚೈನಿಗೆ ಕೂಡ ಯೂಸ್ ಮಾಡ್ಕೋಬಹುದು. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಯಾಕಂದರೆ ರಿಮೂವೇಬಲ್ ಪೆಂಡೆಂಟ್ ಇದೆ ನೋಡಿ, ಅಲ್ಲೇನಿದೆ ಎಲ್ಲ ಲಾಕಲ್ಲಿ ಅಲ್ಲಿ ರಿಮೂವ್ ಮಾಡ್ಬೋದು ನೋಡಿ. ತೋರಿಸ್ತಿದ್ದೀವಿ ನೋಡಿ ಹಿಂದ್ಗಡೆ ನೋಡಿ, ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಿರುವಂತಹ ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಇದು ಕಾಪರಲ್ಲಿ ಆಗಿರುವಂಥ ಬ್ಯಾಂಗಲ್ಸು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ನೋಡಿ. ಏಕೆಂದರೆ ಇದು ಯಾರು ಜಾಸ್ತಿ ಯೂನಿಕ್ಕಾಗಿ ಒಂಥರ ಡಿಫ್ರೆಂಟಾಗಿ ಯೂಸ್ ಮಾಡ್ತಾರಲ್ಲ ಅವರಿಗೆ ಇದು ಕರೆಕ್ಟಾಗಿ ಅನಿಸುತ್ತೆ ನೋಡಿ. ಯಾಕಂದರೆ ಯಾವಾಗಲೂ ಡಿಫ್ರೆಂಟಾಗಿರುವಂಥ ಡಿಸೈನ್ಸು ಮತ್ತು ಡಿಫ್ರೆಂಟಾಗಿರುವಂಥ ಬ್ಯಾಂಗಲ್ಸ್ನ ಹುಡುಕ್ತಿರ್ತಾರಲ್ಲ, ಅವ್ರಿಗೆ ಇದು ತುಂಬ ಸಖತ್. ಯಾಕಂದರೆ ಇದು ಯೂನಿಕ್ ಡಿಸೈನ್ ಅಂತಲೇ ಹೇಳ್ತಾ ಇದ್ದೀನಿ ನೋಡಿ. ಈ ಥರದ ಬ್ಯಾಂಗಲ್ಸನ್ನು ತೋರಿಸಿರಲಿಲ್ಲ, ಇವತ್ತು ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ. ಇದ್ರ ಸೈಜ್ ಬಂದ್ಬಿಟ್ಟು two four, two six and two eight ಕೂಡ ಇದೆ ನೋಡಿ ಫ್ರೆಂಡ್ಸ್. ಟೂ ಟೆನ್ ಸಿಗೋದಿಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಯಾವುದೇ ಥರದಿಂದ ಕಲರ್ ಕೂಡ ಶೇಡ್ ಆಗಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಮೇಲ್ಗಡೆ ಏನು ಮಾಡಿಬಿಟ್ಟಿದ್ದಾರೆ, ಕೆಂಪು ಮುತ್ಗಳನ್ನ ಹಾಕಿ ಮೇಲ್ಗಡೆ ಲಾಕ್ ಮಾಡಿದ್ದಾರೆ, ತುಂಬ ಸಖತ್ತಾಗಿದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂಥ ಹಾರ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಲಾಂಗ್ ಹಾರ ಅಂತಲೇ ಹೇಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ತರ್ಟಿ ಇಂಚಸ್ ಇದೆ. ಇದು ನ್ಯೂ ಡಿಸೈನ್ಸ್ ನೋಡಿ ಫ್ರೆಂಡ್ಸ್, ಮತ್ತೆ ಬಂದಿದೆ ನ್ಯೂ ಡಿಸೈನ್ಸು. ಇದು ಆಫರಲ್ಲಿ ಸಿಗ್ತಾ ಇದೆ. ಏಕೆಂದರೆ ಮೊದಲು amount three thousand five hundred rupees ಇತ್ತು, ಆಫರಲ್ಲಿದೆ ಜಸ್ಟ್ ತ್ರೀ ತೌಸಂಡ್ಗೆ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ತರ್ಟಿ ಇಂಚಸ್ ಇದೆ. ಎಕ್ಸ್ಟ್ರಾ ನಿಮಗೆ ಚೈನ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ನೀವು ಲಾಂಗಾಗಿ ಕೂಡ ಹಾಕೋಬೋದು ನೋಡಿ. ಕೆಳಗಡೆ ಅಂತೂ ಪೆಂಡೆಂಟು ತುಂಬ ಸಖತ್ತಾಗಿದೆ. ಪರ್ಲ್ಸ್, ಗೋಲ್ಡ್ ಪರ್ಲ್ಸ್ ಹಾಕಿದ್ರಲ್ಲ, ತುಂಬ ಕ್ಯೂಟಾಗಿದೆ. ಇವೇನು ಸ್ಟೋನ್ ಇದಾವಲ್ಲ, ಚಿನ್ನಕ್ಕೆ ಯೂಸ್ ಮಾಡೋ ಸ್ಟೋನನ್ನೇ ಯೂಸ್ ಮಾಡಿರ್ತಾರೆ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂಥ ಹಾರ ಅಂತಲೇ ಹೇಳ್ಬೋದು, ನೆಕ್ಲೆಸ್ ಅಂತಲೇ ಹೇಳ್ಬೋದು. ಟೂ ಇನ್ ಒನ್ ಅಂದರೆ ಯಾವ ಥರ ಕೂಡ ನೀವು ಯೂಸ್ ಕೂಡ ಮಾಡ್ಕೋಬೋದು ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ನೋಡಿ ಫ್ರೆಂಡ್ಸ್. ಇದು ಫೈವ್ ಇಯರ್ಸ್ ವಾರಂಟಿ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ಅಂತ ಹೇಳ್ತೀನಿ. ಆ ಮಣಿಗಳನ್ನು ಹಾಕಿದಾರಲ್ಲ, ಎಷ್ಟು ಡಿಫ್ರೆಂಟ್ ಆಗಿದೆ ನೋಡಿ ಮಣಿ, ಎಷ್ಟು ತರಹದ ಮಣಿಗಳಿದ್ದಾವೆ ನೋಡಿ, ತುಂಬ ಚೆನ್ನಾಗಿದ್ದಾವೆ, ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು ನೋಡಿ. ಹಿಂದ್ಗಡೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದಾರೆ. ನೀವು ಲಾಂಗಾಗಿ ಕೂಡ ಹಾಕೋಬೋದು, ನೀವು ಶಾರ್ಟಾಗಿ ಕೂಡ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಯಾಕಂದರೆ ಫೈವ್ ಇಯರ್ಸ್ ವಾರಂಟಿ ಕೂಡ ಕೊಟ್ಟಿದ್ದೀವಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬಹುದು. ತ್ರೀ ಗ್ರಾಮ್ ಗೋಲ್ಡಲ್ಲಾಗಿರುವಂಥ ಹಾರ ಅಂತಲೇ ಹೇಳ್ತೀನಿ, ನೆಕ್ಲೆಸ್ ಅಂತಲೇ ಹೇಳ್ಬೋದು. ಟು ಇನ್ ಒನ್, ಯಾಕಂದರೆ ನೀವು ಹಾರ ಥರನೂ ಯೂಸ್ ಮಾಡ್ಕೋಬೋದು, ನೆಕ್ಲೆಸ್ ಥರನೂ ಯೂಸ್ ಮಾಡ್ಕೋಬೋದು. ಕೆಂಪು ಹವಳ ಹಾಕ್ಬಿಟ್ಟು ನಲ್ಲಿಕಾಯಿ ಡಿಸೈನ್ಸು, ಆಮೇಲೆ ಡಂಗೂರ ಶೇಪ್ ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಲ್ಲ, ಕಾಂಟ್ಯಾಕ್ಟ್ ಮಾಡಿ, ಆನ್ಲೈನಲ್ಲಿ ಸಿಗುತ್ತೆ.